Hi, good morning friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹ್ಯಾಪಿ ದೀಪಾವಳಿ ಎಲ್ಲರಿಗೂ. ನಾನು ತುಂಬ ದಿವಸ ಆಯಿತು ವೀಡಿಯೋ ಮಾಡಿ, ಸೊ ಇದೇ ಅದಾದಮೇಲೆ ಇದೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಮಾಡ್ತೀನಿ. ಇವತ್ತು ದೀಪಾವಳಿ ಹಬ್ಬ, ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ತಿಂಡಿ ತಿಂದು, ತಿಂಡಿ ಹೋಟ್ಲಲ್ಲಿ ತಂದಿದ್ದು ಇಡ್ಲಿ, ಅದಾದಮೇಲೆ ಪಾಯಸ ಮಾಡಿದ್ದೆ ದೇವ್ರ ಪೂಜೆಗೆ ಅಂತೇಳಿ ಅಷ್ಟೇ. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ Chickpet ಹೋಗ್ತಾ ಇದ್ದೀನಿ. Chickpet ಯಾಕೆಂದರೆ ನಾನು ಸ್ಯಾರಿ ತೊಗೋಬೇಕು. ಯಾವ ಸ್ಯಾರಿ ತೊಗೋತೀನಿ, ಯಾವ ಅಂಗಡಿಗೆ ಹೋಗ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಯ್ ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ಏನು ಅಂದರೆ ಸೀರೆ ಹಾಕ್ಕೊಂಡವಳು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅಲ್ಲಿ ಸೀರೆ ಹಾಕ್ಕೊಂಡವ್ರೆ ತುಂಬ ಧೂಳು ಮತ್ತು ಮಳೆ ಏನಾದರೂ ಆಗಿದ್ದರೆ ಆ ಸೈಡು ಆ ಗೊಜ್ಜೆ ಎಲ್ಲ ಆದರೆ ಅದು ಮಾರ್ಕ್ ಹೋಗೋದಿಲ್ಲ ಅಂತೇಳ್ಬಿಟ್ಟು ನಾನು ಸೀರೆನ ಚೇಂಜ್ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡು, ಯಾಕಂದರೆ ಅಲ್ಲಿ ಓಡಾಡೋದಕ್ಕೆ ಸೀರೆ ಕಂಫರ್ಟಬಲ್ ಅಲ್ವೇ ಅಲ್ಲ ನಮಗಂತೂ. ಮತ್ತು ಒಂದೇ ಅಂಗಡಿಗೇನು ಹೋಗ್ತಾ ಇಲ್ಲ ಅಲ್ವಾ, ಮನೆಗೆ ಬೇಕಿರೋ ಸಣ್ಣ ಪುಟ್ಟ ಐಟಮ್ ಬೇರೆ ಬೇರೆ ಎಲ್ಲ ತೊಗೊಂಬರ್ಬೇಕು ಅಂತೇಳಿನೇ ಹೋಗ್ತಾ ಇರೋದು. ಸೊ ಬನ್ನಿ, ನಾನು ಎಲ್ಲೆಲ್ಲಿ ಓಡಾಡ್ತೀನಿ, ಯಾವ ಅಂಗಡಿಗೆ ಹೋಗ್ತೀನಿ, ಏನೇನು ಮಾಡ್ತೀನಿ ನಿಮಗೆ ತೋರಿಸ್ತೀನಿ.
ನಾವು ಬಂದಿದ್ದು ಶ್ರೀ ವರಪ್ರದ ಸಿಲ್ಕ್ ಸ್ಯಾರಿ ಶಾಪ್ಗೆ. ಈ ಶಾಪ್ನ ನನ್ನ
ಫ್ರೆಂಡ್ ಸಜೆಸ್ಟ್ ಮಾಡಿದ್ದು, ಅವಳು ಮೋಸ್ಟ್ ಇಂಪಾರ್ಟೆಂಟ್ ಫಂಕ್ಷನ್ಗೆ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ಲು. ಸೊ ನಾನು ಕೂಡ ಇಷ್ಟಪಟ್ಟು ಇಂಪ್ರೆಸ್ ಆಗಿ ಲೊಕೇಶನ್ ತೊಗೊಂಡು ಈ ಶಾಪ್ಗೆ ಬಂದಿದ್ದೀನಿ ಪರ್ಚೇಸ್ ಮಾಡೋಣ ಅಂತೇಳಿ.
ಆ್ಯಂಡ್ ಈ ಶಾಪ್ ಲೊಕೇಟ್ ಆಗಿರೋದು Chickpet main road, Rukmini hall opposite ರೋಡಲ್ಲಿ. ಶಾಪ್ಗೆ ವಿಸಿಟ್ ಮಾಡಿದಾಗ ತುಂಬ ವೆಲ್ಕಮಿಂಗ್ ಆಗಿ ಈಚ್ ಆ್ಯಂಡ್ ಎವ್ರಿ ಸ್ಮಾಲ್ ರಿಕ್ವೈರ್ಮೆಂಟ್ಸ್ಗೂ ಫುಲ್ ಅಟೆನ್ಷನ್ ಕೊಟ್ಟು ನಮಗೆ ಸ್ಪೆಸಿಫಿಕ್ ಸ್ಯಾರೀಸ್ನ ತೋರಿಸ್ತಾ ಇದ್ರು. ಆ್ಯಂಡ್ ಎಲ್ಲ ಥರ ಎಜುಕೇಟ್ ಮಾಡ್ತಾರೆ ಪ್ರಾಡಕ್ಟ್ ಆ್ಯಂಡ್ ಮೆಟೀರಿಯಲ್ ಬಗ್ಗೆ. ತುಂಬ ಇಂಪ್ರೆಸಿವ್ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, latest trending and selective colours and design sarees ಇದೆ. ಇಲ್ಲಿ ಪವರ್ಲೂಮ್ ಆ್ಯಂಡ್ ಹ್ಯಾಂಡ್ಲೂಮ್ ಎರಡು ಥರ Sarees ಕೂಡ ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ತೋರಿಸ್ತಿರುವಂಥ ಸ್ಯಾರಿಗಳು ಬಂದು ಪವರ್ಲೂಮ್ ಸ್ಯಾರೀಸು. ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಿಮಗೆ ಎಷ್ಟು ಸೀರೆಸ್ ಬೇಕಾದರೂ ಅವರು ತೋರಿಸ್ತಾ ಇರ್ತಾರೆ. ನಿಮಗೆ ಯಾವ ಸೀರೆ ಬೇಕೋ ಆ ಸೀರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ನೋಡ್ಬೋದು. ಆ್ಯಂಡ್ ಇಲ್ಲಿ ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನೀವೇನು ಬೇಜಾರು ಮಾಡ್ಕೊಳ್ಳೋದು, ಹೆಸಿಟೇಟ್ ಆಗೋದು ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ನಿಮ್ಗೆ ಎಷ್ಟು ಸೀರೆ ಬೇಕಾದರೂ ನೋಡಿ ತೊಗೊಳ್ಳಿ. ನಿಮಗೆ ಯಾವ ರೇಂಜ್ನಲ್ಲಿ ಕಲರ್ನಲ್ಲಿ ಸ್ಯಾರಿ ಬೇಕು ಅಂತ ಕೇಳಿದ್ರೆ ಅವ್ರು ಅದೇ ರೇಂಜ್ನಲ್ಲಿ ಅದೇ ಕಾಂಬಿನೇಷನಲ್ಲಿ ತೋರಿಸ್ತಾರೆ.
ಫುಲ್ ಸೆಲ್ಫ್ ಬರುತ್ತೆ ಬಾಡಿ ಎಲ್ಲ. ಪಲ್ಲು ಮತ್ತು ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್.
ಇದೆಲ್ಲ ಟ್ರೆಂಡಿಂಗ್.
ಟ್ರೆಂಡಿಂಗು ಅದೇ ಕಲರ್ ಕಾಂಬಿನೇಷನ್ಸು ಬೇರೆ ಬೇರೆ ಇರುತ್ತೆ.
ತುಂಬ ಫ್ಯಾನ್ಸಿ.
ಹಂಗೆ ಅಂಡ್ರಾ ಫುಡ್ದಾ ಅಂಡ್ರಾ ಫುಡ್ ಕ್ಲೀನ್ ಅದು ಇದಾಗ್ತಾ ಇದೆಯಲ್ಲ ಫ್ಯಾನ್ಸಿ ಶೇಡ್ಸ್ ಇದು.
ಟೆಕ್ಸ್ಚರ್ ಚೆನ್ನಾಗಿದೆ.
ಟಿಶ್ಯೂ ಫ್ಯಾನ್ಸಿ ಶೇಡ್ಸ್.
ಓ, ಡಿಸೈನೇ ಬೇರೆ ಇದೆ ಸರ್ ಇದು. ಇದು ಟ್ರೆಂಡಿಂಗ್ ಇದೆ ಇದು.
ಹೌದು ಮೇಡಮ್, ಇದೆಲ್ಲ ಲೇಟೆಸ್ಟ್, ಎಲ್ಲ ಫ್ಯಾನ್ಸಿ ಡಿಸೈನ್ಸ್ ಇದು.
ಇದೆಲ್ಲ ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಡಿಸೈನು.
ನೋಡಿ, ಇದನ್ನು ಅಷ್ಟೇ ನಿಮಗೆ ಸ್ಮಾಲ್ ಬಾರ್ಡ್ರಲ್ಲಿ ಲಾಂಗ್ ಬಾರ್ಡರ್ಸ್ ಬೇಡ ಅಂದರೆ ಇದು ಸ್ಮಾಲ್ ಬಾರ್ಡರ್ಸು ನೋಡಿ, ತುಂಬ ಚೆನ್ನಾಗಿದೆ ನಿಮಗೆ.
ಓಕೆ.
ನೋಡಿ, ಇದು ಫುಲ್ ಟಿಶ್ಯೂ ನಿಮಗೆ ಫುಲ್ ವೀವಿಂಗ್ ಇದು, ಜರಿ ವೀವಿಂಗು.
ಹ್ಞೂ.
ಇದು ನಿಮಗೆ ಏನಂದ್ರೆ ರೈಸಿಂಗ್ ಇದು, ಟೆಂಪಲ್ ರೈಸಿಂಗ್ ಮಾಡ್ತಾರಲ್ಲ ಆ ಥರ ನೋಡಿ, ಇದೆಲ್ಲ ಫುಲ್ ರೈಸಿಂಗ್ ಬರುತ್ತೆ ನಿಮಗೆ.
ಹಾಂ, Full raising.
Raising temple type ಇದು, temple design ನೋಡಿ, ಟೆಂಪಲ್ ಟಿಶ್ಯೂ ಅಲ್ಲೇ ನಿಮಗೆ ರೈಸಿಂಗ್ ಇದು.
Okay okay, temple design ಇದು, ಟೆಂಪಲ್ ಡಿಸೈನ್ ಇದೆ. ಓಕೆ ಓಕೆ ಓಕೆ.
ವರ್ಕ್ ಅಂತ ಇದು ಮೀನಾ ವರ್ಕ್.
ಇದು ಮೀನಾ ವರ್ಕು.
ಟಿಶ್ಯೂ ಅಲ್ಲೇ ನಿಮಗೆ ಇದು ಮೀನಾ ವರ್ಕ್ ಇರ್ತದೆ.
ಓಕೆ.
ಇದರಲ್ಲೂ ನಿಮಗೆ designs colours different different designs colours ಸಿಗುತ್ತೆ ನಿಮಗೆ.
ಹಾಂ, ಇದೆಲ್ಲ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಸೀರಿಯಸ್ಲಿ ಡಿಸೈನ್ ಚೆನ್ನಾಗಿದೆ.
ಮೀನಾ ವರ್ಕ್ ಇದು
ಮೀನಾ ವರ್ಕ್ ಇದು. ಓಕೆ.
ಬೇರೆ ಒಂದು ಡಿಸೈನು ಟ್ರೆಡಿಷನ್, ನಮ್ಮ ಟ್ರೆಡಿಷನಲ್ ಇದರಲ್ಲಿ ನಿಮಗೆ ಇದು ವೆಡ್ಡಿಂಗ್ ಸ್ಯಾರಿ ಗಂಡ ಬೇರುಂಡ ಬರುತ್ತೆ ಡಿಸೈನ್ಸ್.
ಗಂಡ ಬೇರುಂಡ ಡಿಸೈನ್ಸ್. ಓಕೆ
ಟಿಶ್ಯೂ ಅಲ್ಲೇ ನಿಮಗೆ ಇದು ಫುಲ್ಲು ಮೀನಾ ವರ್ಕಲ್ಲೇ ನಿಮಗೆ ಇದೆಲ್ಲ ಫುಲ್ಲು ಬರುತ್ತೆ ನಿಮಗೆ.
ಓಕೆ. ಬ್ಲೌಸ್ ಯಾವ ಥರ ಸರ್ ಇದು? ಸೆಮಿನಾ contrast?
Blouse contrast madam, contrast full zari weaving ಬರುತ್ತೆ ನಿಮಗೆ. ಪಲ್ಲು ಏನಿರುತ್ತೆ ನಿಮಗೆ ಕಾಂಟ್ರಾಸ್ಟು ಅದೇ ಸೇಮ್ ಬರುತ್ತೆ ನಿಮಗೆ.
ಹಾಂ. ಓಕೆ.
ಇದರಲ್ಲೇ ಇದು ಡಿಸೈನರ್ ಕಾನ್ಸೆಪ್ಟ್ಸ್ ಬೇಕಂದ್ರೆ ನಿಮಗೆ ನೋಡಿ ಈ ಥರ ಬರುತ್ತೆ. ತುಂಬ ಫ್ಯಾನ್ಸಿ ಡಿಸೈನ್ಸ್ ಬೇಕಂದ್ರೆ ನಿಮಗೆ ಈ ಥರ ಇದು ಫ್ಯಾನ್ಸಿ ಡಿಸೈನ್ಸ್ ಇದೆ.
ಇದು ಫ್ಯಾನ್ಸಿ ಡಿಸೈನ್ಸ್. ಆದರೂ ಹೊಸ ಹೊಸ ಕಲೆಕ್ಷನ್ಸ್ ಸರ್ ಇದು.
ಇದೆಲ್ಲ ಲೇಟೆಸ್ಟ್ ಮೇಡಮ್, ಎಲ್ಲ ತುಂಬ ಟ್ರೆಂಡಿಂಗ್ ನಡೀತಾ ಇರೋದೇ ನಿಮ್ಗೆ ಇದೆಲ್ಲ ಲೇಟೆಸ್ಟ್ ಇದೆ.
ಇದೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಎಲ್ಲ ನಾವು ನೋಡೇ ಇಲ್ಲ ಈ ಡಿಸೈನ್ಸು.
ಹಾಂ,
ಇದೆಲ್ಲ ವೆಡ್ಡಿಂಗ್ Sarees ಅಲ್ವಾ?
ಎಲ್ಲ ವೆಡ್ಡಿಂಗ್ Sarees ಫುಲ್ ಗೋಲ್ಡ್ ಇದು ನಿಮಗೆ ನೋಡಿ, ಇದು ಫುಲ್ ಗೋಲ್ಡ್ ಜರಿಯಲ್ಲೇ ವೀವಿಂಗ್ ಇದು.
ಹಾಂ.
ಬಾಡಿ ನೋಡಿ, ಇದು ಫುಲ್ ಸ್ಯಾರಿ ಈ ಥರ ಬರುತ್ತೆ ನಿಮಗೆ. ಪಲ್ಲು ನಿಮಗೆ ಕಾಂಟ್ರಾಸ್ಟು.
ಇದು ಗಟ್ಟಿ ಬಾರ್ಡ್ರ್ ಎಲ್ಲ.
ಹಾಂ, ಗಟ್ಟಿ ಬಾರ್ಡರ್, ಸ್ಮಾಲ್ ಬಾರ್ಡರ್ ಇದು ನಿಮಗೆ.
ಹ್ಞೂ.
ಗಟ್ಟಿ ಪಲ್ಲು, ಪಲ್ಲು ಫುಲ್ ಮೀನಾ ವರ್ಕ್.
ಮೀನಾ ವರ್ಕು.
ಹಾಂ, ಫುಲ್ಲು ಜರಿಯಲ್ಲಿ ನಿಮಗೆ ಇದು ಮೀನಾ ವರ್ಕ್ ಮಾಡಿದೆ ನಿಮಗೆ.
ಓಕೆ ಓಕೆ
ಇದೆಲ್ಲ ನಿಮಗೆ colour combinations designs different different ಸಿಗುತ್ತೆ ನಿಮಗೆ ಇದೆಲ್ಲ.
ಓಕೆ ಓಕೆ. ಏನು ರೇಂಜಲ್ಲಿದೆ ಸರ್ ಇದು?
ಮೇಡಮ್, ಇದೆಲ್ಲ ನಿಮಗೆ 8 ಒಳಗೆ ಬರುತ್ತೆ ನಿಮಗೆ.
8 ಒಳಗೆ ಬರುತ್ತೆ.
ಹಾಂ, 8 ಒಳಗೆ.
ಓಕೆ. ಯಾವುದು ಹ್ಯಾಂಡ್ಮೇಡ್ ಸರ್?
ಇದು ಹ್ಯಾಂಡ್ ಮೇಡ್.
ಇದು ಹ್ಯಾಂಡ್ಮೇಡು.
ಹಾಂ, ಇದು ಹ್ಯಾಂಡ್ಲೂಮ್, ಇದು power loom.
ಇದು power Loom. Okay.
ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ ಸ್ಯಾರಿ. ಸೆಮಿನಲ್ಲೂ ಸೇಮ್ ಡಿಸೈನ್ ಸೇಮ್ ಕಲರ್ ಸಿಗುತ್ತೆ.
ಹಾಂ,
ಓಕೆ ಸರ್.
ಈ ಬ್ಲೂ ಕಲರ್ ಹ್ಯಾಂಡ್ಲೂಮ್ ಸ್ಯಾರಿ ತುಂಬ ಇಷ್ಟ ಆಯಿತು ಅಂತ ಓಪನ್ ಮಾಡಿಸಿ ನೋಡಿದೆ. ಕಲರ್ ಕಾಂಬಿನೇಷನ್ ಅಮೇಝಿಂಗ್ ಆಗಿದೆ. ಇಲ್ಲಿ ತೋರಿಸ್ತಿರುವಂಥ ಗ್ರೀನ್ Sarees ಬಂದು ಬಾರ್ಡರ್ ಫುಲ್ಲು ಟೆಂಪಲ್ ಡಿಸೈನ್ ಇದೆ ಆ್ಯಂಡ್ ಬಾಡಿ ಫುಲ್ ಬುಟಾಸ್ ಇದೆ. ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಆ್ಯಂಡ್ ನೆಕ್ಸ್ಟ್ ಬಂದು ಚೆಕ್ಸ್ ಕಲರ್ ಚೆಕ್ಸಲ್ಲಿ ತೋರಿಸ್ತಾ ಇದ್ದಾರೆ. ಅದು ಕೂಡ powerloom and soft silk sarees. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ, ಅದು ಕಾಂಬಿನೇಷನ್ ಎಷ್ಟು ರಿಚಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದು ಆರೆಂಜ್ ಕಲರ್ ಸ್ಯಾರಿ.
ಬಾರ್ಡರ್ ಕ್ರಶಲ್ಲೇ ಟರ್ನಿಂಗ್ ಬಾರ್ಡರ್ ಇದೆ.
ಕ್ರಶಲ್ಲಿ ಟರ್ನಿಂಗ್ ಬಾರ್ಡ್ರು.
Turning border snuff combination ಇದೆ.
ಏನು ಸರ್ ಇದು?
Snuff combination.
Snuff combination.
ಹಾಂ, Combination snuff ಬರುತ್ತೆ ನಿಮಗೆ.
ಓಕೆ. ಏನಂದರೆ ಸ್ನಫ್ ಕಾಂಬಿನೇಷನ್ ಅಂದರೆ?
ಪಲ್ಲು ಮತ್ತು ಇದು
ನೆಶೆ ಕಲರ್, ನೆಶೆ ಕಲರ್.
ಓಕೆ ಓಕೆ
ಎಲ್ಲದಕ್ಕೂ ಬ್ಲ್ಯಾಕು ಬ್ರೌನ್ ಇದು ಬರುತ್ತಲ್ಲ, ಇದು ಸ್ವಲ್ಪ ಕಾಂಬಿನೇಷನ್ ಬೇರೆ ಇದೆ.
ಓಕೆ ಓಕೆ. ಇದೇನಿದೆ sir range?
14,000 range ಬರುತ್ತೆ ನಿಮಗೆ.
14,000 range. Okay.
14,000 range.
ಈಗ ತೋರಿಸ್ತಿರೋ ಈ ಕನಕಾಂಬ್ರ ಕಲರ್ ಸ್ಯಾರಿನ ನಾನು ಪ್ಯೂರ್ ಮೈಸೂರು ಸಿಲ್ಕ್ನಲ್ಲಿ ನೋಡಿದ್ದೆ. ಬಟ್ ಇವರು ಧರ್ಮಾವರಂ ಸಿಲ್ಕ್ ಸ್ಯಾರಿ ಸಾಫ್ಟ್ ಸಿಲ್ಕಲ್ಲಿ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಇವ್ರ ಹತ್ರ ಹಲವಾರು ರೀತಿ ಸೀರೆ ಸಿಗುತ್ತೆ. ಕಾಂಜೀವರಂ, ಮೈಸೂರು ಸಿಲ್ಕ್, ಬನಾರಸಿ, ಧರ್ಮಾವರಂ, ಈ ರೀತಿ ಹಲವಾರು ರೀತಿಯ ಸೀರೆಗಳು ಸಿಗುತ್ತೆ. ಅದರಲ್ಲೂ ಸೆಮಿನಲ್ಲೂ ಸಿಗುತ್ತೆ, ಪ್ಯೂರ್ ಸಿಲ್ಕ್ನಲ್ಲೂ ಸಿಗುತ್ತೆ. ನೀವು ಒಂದು ಸತಿ ಶಾಪ್ಗೆ ವಿಸಿಟ್ ಮಾಡಿ. ಈಗ ತೋರಿಸ್ತಾ ಇರೋದು blood red colour saree. Border ನೋಡಿ, ಟರ್ನಿಂಗ್ ಬಾರ್ಡರ್ ಇದೆ, ತುಂಬ ಚೆನ್ನಾಗಿದೆ. ರಿಚ್ ಪಲ್ಲು ಇದೆ, ಸ್ಯಾರಿ ಫುಲ್ ಸೆಲ್ಫ್ ಇದೆ ಆ್ಯಂಡ್ ಬಾಡಿ ಫುಲ್ಲು ಹ್ಯಾಂಡ್ಲೂಮ್ ಬುಟ್ಟಾಸ್ ಇದೆ. ಇದು ಕಾಂಚೀಪುರಂ ಪ್ಯೂರ್ ಸಿಲ್ಕ್ ಬ್ರೈಡಲ್ ಸ್ಯಾರಿ ಆಗಿದೆ. ಆ್ಯಂಡ್ ನಿಮ್ಮ ಮನೆಯಲ್ಲಿ ನಡೆಯೋ ಯಾವುದೇ ಇಂಪಾರ್ಟೆಂಟ್ ಫಂಕ್ಷನ್ಸ್ಗೂ ಈ ಸ್ಯಾರಿನ ವೇರ್ ಮಾಡ್ಬೋದು. ತುಂಬಾ ರಿಚ್ ಆಗಿದೆ. ಆ್ಯಂಡ್ ನಾನು ಯಾವುದೇ ಸೀರೆಯ ಕೆಲವೊಂದೊಂದು ಹೇಳಿದ್ದೀನಿ, ಎಲ್ಲ ಸೀರೆಗೂ ನಾನು ರೇಟ್ನ ಮೆನ್ಷನ್ ಮಾಡಿಲ್ಲ. ನೀವು ಶಾಪ್ಗೆ ಒಂದು ಸತಿ ವಿಸಿಟ್ ಮಾಡಿ ಸ್ಯಾರೀಸ್ನ ನೋಡಿ. ಇವರು ತುಂಬಾ ರೀಸನಬಲ್ ಪ್ರೈಸಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ನನಗನ್ಸಿದ್ದು ಈ ಶಾಪ್ಗೆ ಬಂದಾಗ, ದೊಡ್ಡ ದೊಡ್ಡ ಶಾಪ್ಗೆಲ್ಲ ಹೋದಾಗ ನನಗೆ ಇಷ್ಟು ಕಲೆಕ್ಷನ್ ಸಿಕ್ಕಿರಲಿಲ್ಲ. ಬಟ್ ಇದು ಚಿಕ್ಕ ಅಂಗಡಿನೇ ಆದರೂ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ. ಲೇಟೆಸ್ಟ್ ಟ್ರೆಂಡಿಂಗ್ ಡಿಸೈನ್ ಕೂಡ ಅವೈಲೇಬಲ್ ಇದೆ. ನೀವು ಒಂದು ಸತಿ ಈ ಶಾಪ್ಗೆ ವಿಸಿಟ್ ಆದರೆ ನಿಮಗೆ ಗೊತ್ತಾಗುತ್ತೆ. ಈಗ ನೋಡ್ತಾ ಇರುವಂಥ ಸ್ಯಾರಿ ಬಂದು ಎಲ್ಲರಿಗೂ ಕ್ರಶ್ ಆಗಿರೋ ಕ್ರಶ್ ಆರೆಂಜ್ ಸ್ಯಾರಿ. ಇದು ಬ್ಲ್ಯಾಕ್ ಲವರ್ಸ್ಗೆ ಒಂದು ಒಳ್ಳೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಆರೆಂಜ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ನಲ್ಲಿ ಇದೆ. ಬೆಂಟೆಕ್ಸ್ ಬಾರ್ಡರ್ ಇದೆ, ರಿಚ್ ಪಲ್ಲು ಇದೆ, ಬಾಡಿ ಫುಲ್ ಜರಿ ವೀವಿಂಗ್ ಮಾಡಿದ್ದಾರೆ. ಆ್ಯಂಡ್ ಈ ಸ್ಯಾರಿ ಬಂದು ಪ್ಯೂರ್ ಸಿಲ್ಕ್ ಸ್ಯಾರಿ.
ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು half and half magenta
and pink combination ಇರೋವಂಥ ಪ್ಯೂರ್ ಸಿಲ್ಕ್ ಕಾಂಜೀವರಂ ಸ್ಯಾರಿ ಇದು. ನೋಡ್ಬೋದು, ರಿಚ್ ಪಲ್ಲು ಕೂಡ ಇದೆ ಆ್ಯಂಡ್ ಬಾರ್ಡರ್ಲೆಸ್ ಸ್ಯಾರಿ ಇದು. ಬಾಡಿ ಫುಲ್ ಜರಿ ವೀವಿಂಗ್ ಮಾಡಿದ್ದಾರೆ. ಬ್ಯೂಟಿಫುಲ್ ಸ್ಯಾರಿ ಇದು. ಆ್ಯಂಡ್ ಬ್ಲೌಸ್ ಬಂದು ಪಿಂಕ್ ಕಲರೇ ಇದೆ.
ಈಗ ತೋರಿಸುವಂಥ ಸ್ಯಾರಿ ನೋಡಿ, ಬ್ರೈಡಲ್ ಸ್ಯಾರಿನೇ ಅದು ಕೂಡ ಪ್ಯೂರ್ ಕಾಂಚೀವರಂ ಸ್ಯಾರಿ. ಆ್ಯಂಡ್ ಇದು ಕಾಂಬಿನೇಷನ್ ನೋಡಿ, ಕ್ರೀಮ್ ಆ್ಯಂಡ್ ಪರ್ಪಲ್ ಕಲರಲ್ಲಿದೆ. ಬ್ಲೌಸ್ ಕೂಡ ಪರ್ಪಲಲ್ಲೇ ಬರುತ್ತೆ. ಜರಿನೂ ಅಷ್ಟೇ ಚೆನ್ನಾಗಿದೆ. ಬಾಡಿ ಫುಲ್ ಬುಟ್ಟಾಸ್ನ ಜರಿ ವೀವಿಂಗಲ್ಲೇ ಮಾಡಿದ್ದಾರೆ. ಮತ್ತು ಈ ಸೀರೆ ನೋಡಿ, ಟಿಶ್ಯೂ ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಪ್ಯೂರ್ ಸಿಲ್ಕ್, 100% ಸಿಲ್ಕ್ ಸ್ಯಾರಿ ಅಂತೆ. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಪಲ್ಲು ನೋಡಿ, ಫುಲ್ ಜರಿ
ವೀವಿಂಗಲ್ಲಿ ಮಾಡಿದ್ದಾರೆ. ರಿಚ್ ಪಲ್ಲು ಇತ್ತು. ಬಾರ್ಡರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದು
ಗಂಗಾ ಜಮುನಾ ಬಾರ್ಡರ್ ಬರುತ್ತೆ ನಿಮಗೆ. ಫುಲ್ ಹ್ಯಾಂಡ್ ಖಾದಿ ಸ್ಟೈಲ್ ಇದೆ, ಖಾದಿ ಸ್ಟೈಲ್.
ಖಾದಿ ಸ್ಟೈಲ್.
ಹಾಂ, ಖಾದಿ ಸ್ಟೈಲ್ ವೀವಿಂಗ್ ಬರುತ್ತೆ ನಿಮಗೆ.
ಇದೆಲ್ಲ ಕಾಟನ್?
ಇಲ್ಲ, pure silk, pure silk.
Silk.
Pure Kanjeevaram, pure silk with hand made ಇದು. ಇದೆಲ್ಲ ಪವರ್ ಲೂಮ್ ಬರುತ್ತೆ. ಪವರ್ ಲೂಮ್ ಅಂದ್ರೆ ನಿಮಗೆ ಕಮ್ಮಿ ಬರುತ್ತೆ. ಇದೆಲ್ಲ ಹ್ಯಾಂಡ್ ಮೇಡ್.
ಮಗ್ಗದ ಸೀರೆ.
ಹಾಂ, ಮಗ್ಗದ ಕೈ ಮಗ್ಗದ ಸೀರೆಗಳು. ಇದೆಲ್ಲ ನಿಮಗೆ ಇದಂದ್ರೆ ಜರಿ ಬರಲ್ಲ ನಿಮಗೆ, ಫುಲ್ ಫುಲ್ ರೇಷ್ಮೆಯಲ್ಲೇ ನಿಮಗೆ ವೀವಿಂಗ್ ಮಾಡ್ತಾರೆ.
Tie and dye.
ಆ ಡೈ ಅಂಡ್ ಡೈ ಅಂತಾರೆ ಇದಕ್ಕೆ. ಅಂದ್ರೆ ನಿಮಗೆ ಜರಿ ವೀವಿಂಗ್ ಬೇಡ ಅಂದ್ರೆ ಈ ತರ ಸಿಂಪಲ್ ಸೋಬರ್ ಬೇಕಂದ್ರೆ ಈ ತರ ಹಾಕ್ತಾರೆ.
ವಿತೌಟ್ ಬಾರ್ಡರ್, ಇದು ಬಾರ್ಡರ್ ಬರುತ್ತಲ್ಲ ಅದು?
ಅಲ್ಲಲ್ಲ, ವಿತ್ ಬಾರ್ಡರ್ ಇದೆ ಅಂದ್ರೆ, ವಿತೌಟ್ ಬಾರ್ಡ್ರೆ ಅಂದ್ರೆ ನಿಮಗೆ ಡಿಸೈನ್ಸ್ ಆ ಥರ ಮಾಡ್ತಾರೆ ವೀವಿಂಗ್ ಅಲ್ಲಿ.
ಈ ಬ್ರೈಡಲ್ ಸ್ಯಾರಿನ
ನೋಡಿ, ಇದು 2 gram gold touch silk saree. ಇದು ಕಾಂಜೀವರಂ ಪ್ಯೂರ್ ಸಿಲ್ಕ್ ಸ್ಯಾರಿ. ಮತ್ತು ಕಲರ್ ಕಾಂಬಿನೇಷನ್ ನೋಡಿ, cream with sky blue colour ಇದೆ. ಮತ್ತು ಪಲ್ಲು ಮತ್ತು ಬಾರ್ಡರ್ ಸೇಮ್ ಇದೆ. ಇದನ್ನು ಕುಟ್ಟು Sarees
ಅಂತ ಕರೀತಾರೆ. ಹ್ಯಾಂಡ್ಲೂಮ್ ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ. ಧಾರೆಗಂತೂ ಸೂಪರ್ ಸ್ಯಾರಿ. ಈ ಮರೂನ್ ಕಲರ್ ಸ್ಯಾರಿನ ನೋಡಿ, ತುಂಬಾ ಚೆನ್ನಾಗಿದೆ. ಸೆಲ್ಫ್ ಸ್ಯಾರಿ ಇದು. ಮತ್ತು ಬಾರ್ಡರ್ ಬಂದು ಪೀಕಾಕ್ ಡಿಸೈನ್ ಇದೆ. ತುಂಬಾ ಚೆನ್ನಾಗಿತ್ತು. ಈ ಟ್ರೆಡಿಷ್ನಲ್ ಸ್ಯಾರಿನ ನೋಡಿ, 100% pure Kanjeevaram silk saree, yellow and red ಕಾಂಬಿನೇಷನಲ್ಲಿದೆ. Rich ಪಲ್ಲು ಇದೆ. ಆ್ಯಂಡ್ ಇದು ದೊಡ್ಡ ಬಾರ್ಡ್ರ್ ಇದು. ಮತ್ತು ಗಟ್ಟಿ ಗಟ್ಟಿ ಬಾರ್ಡರ್ ಅಂತಾರಲ್ಲ, ಆ ಸೀರೆ ಇದು, ಸಾರಿ. ಆ್ಯಂಡ್ ಇದು
ವಿಂಟೇಜ್ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇದು ಕೂಡ ಧಾರೆಗೆ ಯೂಸ್ ಮಾಡ್ಬೋದು.
ಇದು ಬಂದು ಪವರ್ ಲೂಮ್ ಸ್ಯಾರಿ. ಕಲರ್ ಮಾತ್ರ ತುಂಬಾ ಇಷ್ಟ ಆಯಿತು. ಈ ಸ್ಯಾರಿನ ನಾನು ಆಲ್ಮೋಸ್ಟು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ನೋಡಿದ್ದೆ.
ಬಟ್ ಇವರು ಸೆಮಿನಲ್ಲಿ ಮಾಡಿದ್ದು.
ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕೇಳಿದೆ, ಬಟ್ ಇದು ಸ್ವಲ್ಪ ಹೈ ರೇಂಜಲ್ಲಿತ್ತು, ಇರಲಿ ಅಂದ್ಬಿಟ್ಟು ಬಂದೆ. ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ರಾಯಿತು. ಬಟ್ ನಾವು ಇವತ್ತು ಬೇಕು ಯಾವುದೇ ಸ್ಯಾರಿನ ನೋಡಿ ನನಗೆ ಇದೇ ಥರ ಸ್ಯಾರಿ ಬೇಕು ಅಂತ ಕೇಳಿದ್ರೆ ಅವ್ರು 100% ತರಿಸ್ಕೊಡ್ತಾರೆ. ಇಲ್ಲಿ ತೋರಿಸ್ತಿರುವಂಥ ಎಲ್ಲ ಸೀರೆ ಕೂಡ ಪವರ್ ಲೂಮ್ ಸ್ಯಾರೀಸು, ಬಟ್ ತುಂಬಾ ಚೆನ್ನಾಗಿದೆ. ಈ blue colour and blue and purple combination ಇರೋ ಸ್ಯಾರಿ ನೋಡಿ ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ನಾನು ತುಂಬ ಗ್ರೀನ್ ಕಲರಲ್ಲೇ ಬೇಕು ಅಂತ ಪರ್ಟಿಕ್ಯುಲರಾಗಿ ಹೋಗಿದ್ದೆ. ನನಗೆ ಆಮೇಲೆ ಆಮೇಲೆ ನೋಡ್ತಾ ಆಲ್ಮೋಸ್ಟ್ ಮನೇಲಿ ಗ್ರೀನ್ ಕಲರು 2ರಿಂದ 3 ಇದ್ದೇ ಇರುತ್ತೆ, ಬೇಡ ಅಂತೇಳಿ ಸ್ವಲ್ಪ ಡಿಫ್ರೆಂಟ್ ಕಲರಲ್ಲಿ ನೋಡೋಣ ಅಂತಲೇ ನೋಡಿದೆ. ತುಂಬಾ ಕಲೆಕ್ಷನ್ಸ್ ತೋರಿಸಿದ್ರು. ನಾನು ತುಂಬ ಕನ್ಫ್ಯೂಸ್ ಆದೆ ಯಾವ ಸ್ಯಾರಿ ತೊಗೋಬೇಕು ಅಂತ. ಆ್ಯಂಡ್ ನನಗೆ ಈ ಸೀರೆನ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನಗೆ ಬಿಡೋದಕ್ಕೆ ಮನಸ್ಸೇ ಆಗಲಿಲ್ಲ. ಸೊ ಮೈ ಮೇಲೆ ಹಂಗೆ ಹಾಕೊಂಡು ಬಿಟ್ಟು ಬಂದೆ. ಇವ್ರ ಹತ್ರ 100ಅಲ್ಲ 200ಅಲ್ಲ ಸಾವಿರಾರು ಸೀರೆಗಳನ್ನ ಡಂಪ್ ಮಾಡ್ಕೊಂಡಿದ್ದಾರೆ. ನಿಮಗೆ ಯಾವ ಕಲರ್ ಕಾಂಬಿನೇಷನಲ್ಲಿ ಬೇಕು, ಟ್ರೆಂಡಿಂಗ್ ಬೇಕಾ, ವಿಂಟೇಜ್ Sarees ಬೇಕಾ, ಯಾವ್ದು ಬೇಕಿದ್ರೂ ಸಿಗುತ್ತೆ ಕಣ್ರಿ. ಸೀರಿಯಸ್ಲಿ ಒಂದು ಸತಿ ವಿಸಿಟ್ ಮಾಡಿ ನೋಡಿ ನೋಡಿ ಎಷ್ಟು ಡಂಪ್ ಮಾಡಿದ್ದಾರೆ Sarees ಅಂದರೆ. ಮೇಲ್ಗಡೆ ಕೂಡ ಇನ್ನೂ ಸ್ಟಾಕ್ ಬರ್ತಾನೆ ಇತ್ತು ಸ್ಯಾರೀಸು, ಮತ್ತು ಕಸ್ಟಮರ್ ಕೂಡ ತುಂಬ ಜನ ಬರ್ತಾಯಿದ್ರು. ಅಷ್ಟೆಲ್ಲ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನಮಗೆ ಒಳ್ಳೆ ಒಳ್ಳೆ ಸೀರೆಗಳನ್ನ ತೋರಿಸಿ ಆ ಸೀರೆಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಮತ್ತು ಕಸ್ಟಮರ್ಸ್ ಬಂದಮೇಲೆ ಅವ್ರು ಕೇಳಿದ ಒಂದೇ ಸೀರೆ ಆದರೂ ಕೂಡ ಹತ್ತಾರು ಸೀರೆನ ತೋರಿಸಿ ಆ ಸೀರೆಗಳಿಗೆ ಸ್ಪೆಷಾಲಿಟಿ ಆ್ಯಂಡ್ ಕ್ವಾಲಿಟಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ತುಂಬಾ ಅದ್ಭುತವಾಗಿತ್ತು ಇವತ್ತಿನ ಎಕ್ಸ್ಪೀರಿಯನ್ಸ್.
ನಿಮ್ಮದು ಲೊಕೇಶನ್ ಹೇಳಿ ಶಾಪ್ದು.
ಮೇಡಮ್, ನಮ್ಮ ಶಾಪ್ ಹೆಸರು ಕಂಚಿಕೋ ಶ್ರೀ ವರಪ್ರದ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮದು ಶಾಪ್ ಬಂದ್ಬಿಟ್ಟು ನಿಮಗೆ Chickpet ಮೇನ್ ರೋಡಲ್ಲಿ ರುಕ್ಮಿಣಿ ಹಾಲ್ ಇದೆ.
ಹಾಂ ಹಾಂ,
ರುಕ್ಮಿಣಿ ಹಾಲ್ ಆಪೋಸಿಟಲ್ಲೇ ನಿಮಗೆ ನಮ್ಮ ಶಾಪ್ ಇರೋದು madam.
ಆ ಕ್ರಾಸ್ ಏನಾದ್ರು ಇದೆಯಾ ಸರ್ ನಿಮ್ಮದು?
4th cross madam.
Fourth cross.
Okay, thank you.
Okay sir, thank you.
ನಾನು ಕೂಡ ಇಷ್ಟಪಟ್ಟು ಒಂದು ಸ್ಯಾರಿ ತೊಗೊಂಡೆ. ಅದನ್ನು ದೇವ್ರ ಹತ್ರ ಇಟ್ಟು ಒಳ್ಳೇದಾಗಲಿ ಅಂತೇಳಿ ರೀವಿಸಿಟ್ ಮಾಡಿ ಮೇಡಮ್ ಅಂತ ಹೇಳಿದ್ರು. ಓಕೆ ಸರ್, thank you, ಬರ್ತೀನಿ ಅಂತ ಬಂದೆ. ಆ್ಯಂಡ್ ಬರ್ತಾ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಮಳೆ ಬೇರೆ ಬರೋ ಹಾಗಿತ್ತು, ತುಂಬಾ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಚೆನ್ನಾಗಿ ಮಳೇಲಿ ನೆನ್ಕೊಂಡೇ ಮನೆಗೆ ಹೋದ್ವಿ. ನಾವು ತುಂಬ ಏನೇನೋ ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ.
ಹಾಯ್ ಫ್ರೆಂಡ್ಸ್, ನಾವು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ನಾನು ಅಂದ್ಕೊಂಡಂಗೆ ಏನೇನೂ ತೊಗೊಳಕ್ಕಾಗಲಿಲ್ಲ. ಬಟ್ ಮೇಯ್ನ್ ಏನು ಅಂದ್ಕೊಂಡಿದ್ನೋ ಅದು ಮಾತ್ರ ತೊಗೊಂಡೆ. ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಇನ್ನೇನು ಸೀಕ್ರೆಟು, ಸೀರೆನೇ ತೊಗೊಂಡಿದ್ದು. ಬಟ್ ಇನ್ನೂ ಏನೇನೋ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಯಾಕೆ ಅಂದರೆ ತುಂಬ ಮಳೆ ಇತ್ತು, ತುಂಬ ಟ್ರಾಫಿಕ್ ಇತ್ತು. ಸಂಡೇ ಬಜಾರಲ್ಲಿ ಹೆಂಗಿರುತ್ತೋ ರಶ್ಶು, ಸೇಮ್ ರಶ್ ಇತ್ತು ಇವತ್ತು ಕೂಡ. ಇವತ್ತು ಹಬ್ಬ ಆದರೂ ಕೂಡ ಅಷ್ಟೇ ರಶ್ ಇತ್ತು. ಓಡಾಡೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಟ್ರಾಫಿಕ್ಕು ಸುಸ್ತಾಗೋಯ್ತು. ಒಂದು ಜಾಗ ಬಿಟ್ಟು ಇನ್ನೊಂದು ಜಾಗಕ್ಕೆ ಓಡಾಡ್ತೀನಿ ಅಂದರೆ ಸಾಧ್ಯನೇ ಇರಲಿಲ್ಲ, ಸಾಕಾಗೋಯ್ತು.
ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ದಯವಿಟ್ಟು ಲೈಕ್, ಶೇರ್, ಕಾಮೆಂಟ್ನ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.